ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಆಲ್ಮೋಸ್ಟ್ ಎಲ್ಲರೂ ಎದ್ದಾರ. ಸೊ ನಾನೀಗ ಜಸ್ಟ್ ಎದ್ದು, ನಾನು ಸ್ವಲ್ಪ ಹೇಳೋದು ಲೇಟ್ ಅಂತಲೇ ಹೇಳ್ಬೋದು. ನಮ್ಮ ತವ್ರ ಮನೆಗೆ ಬಂದಾಗ ನೈಟ್ ಮಲಗೋದು ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಬೆಳಗಾವಿಗೆ ಹೋಗಿಂದ ಜಲ್ದಿ ಹೇಳೋದು ಇದ್ದೇ ಇರ್ತೈತಿ. ಮಕ್ಕಳು ಸ್ಕೂಲ್ ಹತ್ರ ರಜೆ ಇದ್ದಾಗ ಅಷ್ಟೇ ಲೇಟಾಗಿ ಎದ್ದಿರ್ತೀನಿ. ಸೊ ಹಾಗಾಗಿ ಆರಾಮಾಗಿ ಈಗ ಎದ್ದೆ. ನಮ್ಮ ಚಿನ್ನಿ ಎದ್ದು ನೋಡ್ರಿ ಆಟ ಆಡಕ್ಕಂತಾಳ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಅಪ್ಪನ ಈಗ ಹೊಲಾಗಿದ್ದ ಬಂದು ಜಳಕ ಮಾಡಿಕೊಂಡು ಪೂಜೆ ಮಾಡಕ್ಕಂತಾರ. ಆ್ಯಂಡ್ ಬೆಳಗ್ಗೆನ ಏನು ಕಾಮಿಡಿ ಐತಂತಂದ್ರೆ ನಮ್ಮ ಮನ್ಯಾಗ ನಮ್ಮಂಕರ್ ನಕ್ ನಕ್ ಸಾಕಾತು. ಮೊಹರಂ ಹಬ್ಬಕ್ಕೆ ನಮ್ಮ ಬಾಚಿ ಮುಡ್ಡಮ್ಮ ಬಂದಾಳಲ್ಲ ಫ್ರೆಂಡ್ಸ್. ಮುಂಜಾನೆ ಎದ್ಗಟೆನ ಯಾರ ಜಳಕಕ್ಕೆ ಹೋದ್ರೂ ಅವ್ರಿಗೆ ದುಬ್ಬ ತಿಕ್ಕಕ್ಕೆ ಬೆನ್ನು ಹತ್ಬಿಟ್ಟಿದ್ಲು. ದುಬ್ಬ ತೆಗ್ತೀನಿ ನಿಮ್ಮದು ಬಾಗ್ಲ ತೆಗೀರಿ ಅಂತೇಳಿ. ಅದ ನಮ್ಗೆ ಕಾಮಿಡಿ ರೀತಿ ಅನ್ಸಕ್ಕಂತ ಬಿಟ್ಟಿತ್ತು. ಯಾರ ಜಳಕಕ್ಕೆ ಹೋದ್ರು ದುಬ್ಬ ತೆಗ್ತೀನಿ ದುಬ್ಬ ತೆಗ್ತೀನಿ ಅನ್ನಕಂತಿದ್ಲು. ಒಂದು ರೀತಿ ಫನ್ ಕ್ರಿಯೇಟ್ ಆಯಿತು ಅಂತ ಅಂದು ಹೇಳ್ಬೋದು ಆ ಟೈಮ್ನಾಗ. ಬಟ್ ಅವಾಗ ವಿಡಿಯೋ ಮಾಡೋಕೆ ಆಗಲಿಲ್ಲ ನೋಡ್ರಿ. ಚಿನ್ನಿ ಹಾಯ್ ಪಪ್ಪ ಹಾಯ್ ಮಾಡವ. ಹಾಯ್ ಚಿನ್ನಿ. ಚಿನ್ನಿ
ಹೋಗ ಚಾಕುಡಿ ಹೋಗು, ಯಾಕೆ ಬರ್ತೀನಿ ಆಯ್ತಪ್ಪ ಅದು.
ಚಾದರಲ್ಲ ನಾವು.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡಿ. ಹಾಂ, ಮಾಡಿಲ್ಲ ನೋಡ್ರಿ.
ಇದನ್ ಕೈ ಬಿಟ್ಟು ಮಾಡವ.
ಹ್ಞೂ, ಬಾಯ್ ಮಾಡಿ.
ಬಾಯ್ ಮಾಡು, ಬಾಯ್ ಮಾಡ ಏನಿಲ್ಲ. ನಾನು ಮುಚ್ಕೊಳ್ಬಾರ್ದು ಬಿಡು, ಕೈ ಕೊಸರ ಬಿಡ್ತಾರೆ. ಬಾಯ್ ಮಾಡವ.
ಎಸ್, ಈಗ ನೋಡ್ರಿ ನಾಷ್ಟ ಮಾಡಬೇಕು. ಆಲ್ರೆಡಿ ಈಗ ತಂಗಿ ನಾಷ್ಟ ಮಾಡಕ್ಕಂತಾಳ. ಸೊ ನೋಡ್ತಿರ್ಬೋದು, ಇವತ್ತೂ ಅದ ಸೇಮ್ ಇಡ್ಲಿ ವಡ. ಅಂದ್ರೆ ನಿನ್ನೆ ಏನು ಇಡ್ಲಿ ವಡ ಮಾಡಿದ್ವಲ್ಲ ಫ್ರೆಂಡ್ಸ್, ಹಿಟ್ಟು ಉಳ್ದಿತ್ತು, ಏನು ವೇಸ್ಟ್ ಮಾಡೋದು ಅಂತಂದು ಹಂಗೆ ತೆಗೆದಿಟ್ಟಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ನಿನ್ನೆಗಿಂತ ಇವತ್ತನ ಚಲೋ ಆಗ್ಯಾವು ಇಡ್ಲಿ ಮತ್ತು ವಡ. ಅವ್ವ ಇಡ್ಲಿ ಮಾಡ್ಯಾಳ ಆ್ಯಂಡ್ ತಂಗಿ ವಡ ಮಾಡ್ಯಾಳ. ಸೊ ಎಲ್ಲ ಖಾಲಿನೇ ಆಗಿಬಿಟ್ಟವು, ಇನ್ನು ಒಂದು ಸ್ವಲ್ಪ ಅಷ್ಟೇ ಇದ್ದು ನೋಡ್ರಿ. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ನಿನ್ನೆನೂ ಸೇಮ್ ನಾಷ್ಟ, ಇವತ್ತು ಸೇಮ್ ನಾಷ್ಟ ನೋಡ್ರಿ. ಆ್ಯಕ್ಚುಲಿ ನಾನು ಹಿಟ್ಟು ಕೆಡುತ್ತೇನ, ಇದು ವೇಸ್ಟ್ ಆಯ್ತೇನ, ಖಾಲಿ ಆಗಲಿಲ್ಲ ಹಿಟ್ಟು ಅಂತ ಅಂದ್ಕೊಂಡೆ. ಬಟ್ ಏನು ಕೆಟ್ಟಿರಲಿಲ್ಲ ನೋಡ್ರಿ. ಫ್ರಿಜ್ಲ ಏನಿಲ್ಲ, ಮತ್ತು ಏನು ಚಲೋನ ಇತ್ತು, ಮಸ್ತಾಗ್ಯವು.
ಹಲೋ.
ಅಟ್ಟ ಅಲೋ ಅನ್ಲಲ್ಲ, ಹಂಗಾಗಿ ಅಲೋ ಅನ್ನೋದು.
ಅದ ಯಾಕೆ ಹಲೋ ಅನ್ನೋದು? ಹಾ, ಅದ ನೋಡು, ಹಲೋ ಅನ್ನ.
ಹಲೋ.
ಹಲೋ ಅನ್ನ, ಹಲೋ ಅನ್ನ.
ಅಲೋ ಅನ್ನ. ಲೈಟ್ ನೋಡಕ್ ಹೋಗ್ಕಳದ್ರ ಅವ್ನು
ಹಾ, ಹಲೋ.
ಆ ಅಂತಾಳ.
ಹಲೋ ಅನ್ಬೇ ಚಿನ್ನ.
ಬಟ್ ಅದಕ್ಕಿಂತ ಕಟ್ ಮಾಡಿಲ್ಲ.
ಕಟ್ ಮಾಡಿಲ್ಲ.
ಕಟ್ ಆಗಿದ್ದು ಕಟ್ ಮಾಡಿಲ್ಲ ಅಂದ್ರೆ.
ಹ್ಮ್
ಪಪ್ಪ ಅನ್ಬೇಕು.
ಆಗಲ್ಲ ಫೋನ್ ಈಗಿನ ಕೈ ಕೊಟ್ಟು ಪಪ್ಪ ಹಚ್ ಅಂತ ಅಂತ ಪಪ್ಪ ಫೋನ್ ಕೈ ಕೊಟ್ಟು.
ಯಾಕೆ ಅದನ್ನ ಇನ್ನೊಟ್ಟು ವಿಡಿಯೋ ಅದನ್ನ.
ಹ್ಮ್.
ಬಡಿ ಬಡಿ.
ಹ್ಞೂ.
ಯಾರನ್ನ ಕೊಡ್ತಿ? ಯಾರನ್ನ ಕೊಡ್ತಿ?
ಬಿಚ್ಚಿಲ್ಲು ಬಿಚ್ಚಿಲ್ ವಾಳೆ ನೋಡಲೆ.
ಚಿನ್ನಿ ಬಡಿಲೆ.
ಹ್ಮ್.
ಬಡಲ್ ಬಡಲ್ ಬಡಲ್ಲ ಯವ್ವ, ನಮ್ಮ ಬಡಲ್ಲ ಬಿಟ್ಲ. ಹಾಂ, ಬಡಲ್ಲ.
ಏ ಚಿ.
ಎರಡು ಬರ್ದು.
ಏನು ಬರಲ್ಲ?
ತನ್ನ ಕೈಯಾಗ ಬರ್ಕೊಂಡವಳ ಈಗ.
ನಾಗಲಾಗ ನಾ ಬರ್ಕೊಳೋದು ನೋಡ್ಯಾಳ ಅಣ್ಣ.
ಈಗ ಈಗ ನೋಡಿಲ್ಲ ಈಗ.
ಏನ್ ಬರಿತಾಳ? ಒಂದ್ ಬರಿತಾಳ.
ಏನು ಬರ್ಕೊಂಡಾಳ?
ವಾವ್. ಹಾ, ಶಾಂತ ಶಾಂತ ಅಂತೀನಿ, ತಾಂತ ಮಾಡ್ತಾ ಹಿಂಗೆ ತಾನು. ಅದು ಕೊಳ್ಳೆ ಮುಳ್ಳೆ ಓದಿದ್ದೆ.
ಅನ್ ಈಗ ಅಣ್ಣ, ಈಕೆ ಅಣ್ಣ
ತಾತ ಮಾಡಿಲ್ಲ ಇದು.
ಹ್ಞೂ.
ಅಣ್ಣ
ಶಾಂತ, ಶಾಂತಕ್ಕ
ಬರಕ್ ಬರ್ಲಲ್ಲ.
ನೋಡ್ತಾಳ ಈಗ ಅಲ್ಲಿ. ಶಾಂತಕ್ಕ ಆಟಕ್ಕೆ ಬಿದ್ಲು ಈಗ.
ಆಟಕ್ಕೆ ಬಿದ್ಲನ?
ಹ್ಞೂ.
ಕರಿ,
ವನ್ವಿತ,
ಶಾಂತಕ್ಕ
ವನ್ವಿತ,
ಎಲ್ಲ ಶಾಂತಕ್ಕ.
ವನ್ವಿತ,
ವನಿತಾ,
ಚಿನ್ನು.
ಹ್ಮ್.
ಏ ವನಿತಾ.
ಚಿನ್ನು.
ವನ್ವಿತ,
ಕರ್ಕೊಂಬ.
ಸುಮ್ಮನೆ ಸುಮ್ಮನೆ.
ಬಾ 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 ಬಾ, ಒಳಗ್ ಬಾ.
ಶಾಂತಕ್ಕ ಎಲ್ಲ ಮಮ್ಮಿ, ಶಾಂತಕ್ಕ ಇಲ್ಲ.
ನಿಮ್ಮ ಮಮ್ಮಿ ಹೆಸ್ರು ಶಾಂತಕ್ಕನ? ಏನು ಗೊತ್ತು ನೋಡ್, ನಮ್ಮ ನಮ್ಮ ಮಮ್ಮಿ ಹೆಸ್ರು ಶಾಂತ ಅನ್ನೋದ.
ಶಾಂತಕ್ಕ
ಬಾಯಿಲಿ ಅಕ್ಕ, ಬಾಯಿಲಿ ಚಿನ್ನಿ ಕರೆಯಾಗದ. ಚಿನ್ನಿ ಬಂದು ಪಪ್ಪ ಬಂದ, ಪಪ್ಪ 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 ಬಂದ, ಪಪ್ಪ.
ಇಲ್ಲಿ ಕನಾವಳಲ್ಲ, ಅದಕ್ಕೆ ಅತ್ತಾಗ ಹೋಗ್ಯಾಳಕಿ.
ಹಾಂ, ಅರು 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 ಕರೆಯಕತ್ತ ಅಣ್ಣ.
ಶಾಂತಕ್ಕ,
ಪಪ್ಪ ಬಂದ.
ಪಪ್ಪ ಬಂದ ಯಾಕ ಕರಿ.
ಶಾಂತಕ್ಕ.
ಬೋ ನೋಡಿ.
ಹೇಳ.
ಅವಾಜಕ್ಕೆ.
ಒಂದ್ ವರ್ಷ ಪೆನ್ ಹಿಡಲ್ಲ.
ಹಾಂ, ಪೆನ್ ಹಿಡಿದು ತನ್ನ ಕೈಯಾಗ ತಾನ ಬರ್ಕೊಂಡಾಳ.
ಹ್ಮ್
ಅದು ಪೆನ್ ಬರ್ಕೊಳೋದು ಅನ್ನೋದು ಏನು ಗೊತ್ತು ನೋಡು.
ಇಲ್ಲಿ ಹಿಂಗ್ ಮಾಡು.
ಕರೆಕ್ಟಾಗಿ ಹಿಡ್ಕೊಂಡ್ ಬರ್ಕೊಂಡ ಅಣ್ಣ.
ಹ್ಮ್ ಕರೆಕ್ಟಾಗಿ ಹಿಡ್ಕೊಂಡಾಳ.
ಹ್ಮ್.
ಎಲ್ಲೇ?
ಇಲ್ಲ.
ಹ್ಞೂ,
ವನ್ವಿತ, ನಂಗೂ ಬರಿ ಬಾ.
ಮಾಮಾಗ ಬರಿಬೇಕಂತ ನೋಡಿ, ಬರಿ ಬಾ.
ಚಿನ್ನಿ ಮಾಮ ಬರೀ, ಮಾಮ ಬರೀ ಬರೀ ಅಂದ್ರೆ ನೋಡ್ಬಿ ಹೆಂಗ ತಡೆ.
ಬರ್ರಿ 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 ಬರ್ರಿ.
ಬರಿ ಅಂದ್ರೆ ಹೆಂಗೆ ಬರಿ, ಹೆಂಗೆ ಗೊತ್ತು ನೋಡು. ಬರಿ ಮಾಮಾಗ ಬರಿ. ನನ್ನ ನನಗೆ ಬರಿಯವ,
ಹ್ಮ್.
ಹಂಗೆ
ನನಗೆ ಬರಿ ಚಿನ್ನಿ.
ಮಾಮ ಬರೀ
ಚಿನ್ನಕ್ಕ ನನ್ನ ನನಗೆ ಬರಿಯವ, ನನ್ನ ಬರಿ.
ಒಂದು ಬರ್ಲ.
ನೋಡಲ್ಲಿ.
ಒಂದು ಒಂದು ಬರ್.
ಹ್ಞೂ, ಅಲ್ಲ ಅಜ್ಜಿಗೆ ಬರಿ ಹೋಗು ಚಿನ್ನಿ, ಅಜ್ಜಿಗೆ ಬರಿ ಹೋಗು.
ನನಗೂ ಬರ್ದ ಇಲ್ಲಿ.
ಶಾಂತಕ್ಕ
ಎಲ್ಲೋಗ್ಯಾಳ ನಿಮ್ಮ ಮಮ್ಮಿ?
ಹೋದ್ರಿ ಇವ ಶಾಂತಕ್ಕನೋದ್ರು.
ನಾನು ಬರೀ ಚಿನ್ನಿ ಅವರೇ.
ಬಾ, ಬರ್ತೀನಿ ಬಾ.
ಮಮ್ಮಿ ಮಮ್ಮಿ ಕಣವಳು.
ಬರ್ತೀನಿ ಬಾ, ನಿಂಗ ಬರ್ತೀನಿ ಬಾ.
ಹೋಗ್ ಮಾಮ ಬರೀತಾರ ಹೋಗು.
ಮಾಮ ಬರ್ತಾನ ಅಂತ ಹೋಗ್.
ಬಾ.
ಶಾಂತಕ್ಕ, ಶಾಂತಕ್ಕ, ಶಾಂತಕ್ಕ
ಎಲ್ಲದ ಮಮ್ಮಿ? ಮಮ್ಮಿ ಎಲ್ಲೋಗ್ಯಾ?
ಮಮ್ಮಿ ಯಾವ ಶಾಂತಕ್ಕನೋದ್ರು ಹೋದ್ರು, ಶಾಂತಕ್ಕನೋದ್ರು
ಬಾಯನ್ ಬಡ್ತಗಿ ಅಂತ. ನಿಮ್ಮ ಮಮ್ಮಿ ನೋದ್ರ, ಶಾಂತಕ್ಕನ ಹೋದ್ರ.
ಹೋದ್ರು. ಶಾಂತಕ್ಕ,
ಸೋಗ್ಲ ಸುಬ್ಬಕ್ಕ.
ಶಾಂತಕ್ಕ, ಹ್ಞೂ ನೋಡುವ ನೀನು.
ಮಮ್ಮಿ ಅನ್ಲಾಗಲ್ಲ ವಿಡಿಯೋ ಮಾಡ್ಲಾರ್ದಾಗಂತ.
ಹ್ಞೂ ಹ್ಞೂ ಶಾಂತಕ್ಕನೋದ್ರು. ಏ ಒಂದು ಇದು ಇಡ್ಲಿ ತೊಂಬ ಅಂತ.
ಮುಂಜಾನೆ ಅನ್ನಕತ್ತಿಲ್ಲ,
ಶಾಂತ
ಶಾಂತ ಶಾಂತ ಶಾಂತ
ಕೇಳಕತ್ತಿದ್. ಶಾಂತ ಶಾಂತ
ಅಂತ ಹೋದ್ರ. ಶಾಂತಕ್ಕ ಹೋದ್ರು, ಮಮ್ಮಿ ಹೋದ್ರು. ಓ ಶಾಂತಕ್ಕ,
ಶಾಂತ.
ಶಾಂತಕ್ಕ ಲಕ್ಷ ಬೇರೆ ಕಡೆ ಹೋಗೈತಿ.
ನಿಂದು ತಟಕ ತಗೋತೀನಿ.
ಒಂದ್ ಪ್ಯಾಕೆಟ್ ಹಾಲು ಅಷ್ಟ. ಒಂದ್ ಪ್ಯಾಕೆಟ್ ಅಂದ್ರೆ ಎಷ್ಟು? ಅರ್ಧ ಲೀಟ್ರದ್ದು ಇರ್ತಾವಲ್ಲ, ಕಾಲು ಲೀಟ್ರದ್ದು ಇರ್ತಾವು.
ಇಲ್ಲೇ ಅರ್ಧ ಲೀಟರ್ ನೀರಿಲ್ಲ.
ಹೌದಾ?
ಹ್ಮ್
ಒಂದ್ ಪ್ಯಾಕೆಟ್ ಕೊಡ ಅರ್ವಿನ್.
ಹದಿನಾಲ್ಕು ರೂಪಾಯಿ ನೋಡು ಸಣ್ಣ.
ಸೊ ಎಸ್, ಈಗ ನೋಡ್ರಿ ನಮ್ಮ ಅಜ್ಜಗ ಚಹಾ ಮಾಡಕ್ಕಂತೀನಿ, ಬೆಲ್ಲದ ಚಹಾ.
ಅದು ಇಪ್ಪತ್ತು ರೂಪಾಯಿ ತೊಗೊಂಡ್ ಹೋಗಿ ಕಾಸು ಹಾಲು ತಂಬ. ನಾಲ್ಕು ರೂಪಾಯಿ ಒಳಗೆ ಬರ್ತಾವ ನೋಡು, ಆರು ರೂಪಾಯಿ. ಆರು ಹದಿನಾರ ನಾ ಹದಿನಾಲ್ಕು.
ಹದಿನೈದು.
ಊಟ ಮಾಡಕಂತೆ ಅಮ್ಮ? ಊಟ ಮಾಡಕಂತಿ?
ಉಣ್ಬೇಕಿಲ್ಲ.
ನಾನು ಊಟ ಮಾಡ್ತೀನಿ ಈಗ.
ಮತ್ತೆ ಯಾವಂತೇನ?
ಈಗ ಉಣ್ತೀನಮ್ಮ. ಸೊ ನೋಡ್ರಿ, ಈಗ ಅವ್ವ ಮಾದ್ಲಿ ಮಾಡಾಕ ರೊಟ್ಟಿ ಮಾಡ್ಯಾಳ.
ಏನು?
ಎಷ್ಟು? ಒಂದು, ಎರಡು, ಮೂರು, ನಾಲ್ಕು ರೊಟ್ಟಿ ಮಾಡ್ಯಾಳ ನೋಡ್ರಿ, ಎಡಿ ಪೂರ್ತಿಕ.
ಯಡಿಯೂರಪ್ಪ ಮಾತಿ ಮಾಡಕಾವು. ಹಾಂ,
ಏನಮ್ಮ ಏನಮ್ಮ ಯಡಿಯೂರಪ್ಪಗ ಮೊದ್ಲು ಮಾಡಕ?
ಯಡಿಯೂರು ಕೇಳ ಅವ್ರು ಬೇಕಾರೆ.
ಹ್ಞೂ ನಮ್ಮ ಕೇಳ್ತೀನಿ. ಹೆಂಗಾಗ್ಯಮ್ಮ ಇಡ್ಲಿ ವಡ? ಹೆಂಗಾಗ್ಯಾವು? ಚಲೋ ಆಗ್ಯಾವು? ಹಾಂ ನೋಡ್ರಿ, ನಮ್ಮ ಅಮ್ಮ ಕೇಳಿ ಕೇಳಂಗಿಲ್ಲ ಫ್ರೆಂಡ್ಸ್. ಇಷ್ಟ ಮಾತಾಡೋದು ಸನ್ನಿ ಮಾಡಬೇಕು ಅಷ್ಟ. ನಮ್ಮವ್ವ ಸನ್ನಿ ಮಾಡಿ ಮಾತಾಡ್ತಾಳೆ, ಬಟ್ ನಮಗೆ ಸನ್ನಿ ಮಾಡಿ ಮಾತಾಡ್ಸೋಕೆ ಬರೋಂಗಿಲ್ಲ. ನಮ್ಮಮ್ಮ ಕಿವಿ ಕೇಳಂಗಿಲ್ಲ ಇಷ್ಟು ಮಾತಾಡಿಸಿದ್ರೆ. ಅದು ಹಸು ಆಗೈತೆ, ಊಟ ಮಾಡಬೇಕು ಮುಂಜಾನೆನೂ.
ಇವ್ರು ಎಲ್ಲಿ ಹೋಗಿದ್ದೇವ ನೀನು?
ಇಲ್ಲಿ ತೊಂಬ ಇಲ್ಲಮ್ಮ, ಅಲ್ಲಿ ಬ್ಯಾಡ ತೊಂಬ ಇಲ್ಲಿ ಒಳಗೆ ಕಸದ ಹೊರಗೆ ಇದ್ದವ್ರು ಹಾಕೋಗು.
ಕಸ್ಬಿಟ್ಟಿಲ್ಲ ಹೊರಗೆ.
ಅವಿ.
ಇಡ್ಲಿ ಖಾಲಿ ಆಗ್ಯಾನದು.
ಅಲ್ಲೇ ಐತ್ ನೋಡು ಒಂದು ಗಂಗಾದಾಗ, ಅದನ್ನು ತಿಂದಿದ್ದ ಅಲ್ಲೇ ನೋಡದ.
ಏನು ಮಾಡಕತ್ತಿ ಬೇ?
ಅನ್ನ ಮಾಡ್ತೀನಿ ನೋಡ.
ಅನ್ನ ಏನು ನಮ್ಗೆ ಉಣ್ಣಾಕನ?
ಮತ್ತ ಅದನ್ನ ಮಾಡ್ತಿ?
ಅನ್ನ ಅಡಿಗೆ ಅನ್ನ ಇದು ಪಕ್ಕೀರುಳಿಗೆ.
ಮತ್ತೆ ಮಾಡ್ತಿ?
ಹಾಂ.
ಅಜ್ಜಿ, ಮತ್ತೆ ಮಾಡ್ತಿ?
ಅನ್ನ ಮಾಡ್ ಹ್ಞೂ ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು, ಮಾದ್ಲಿ ಮಾಡ್ಬೇಕು.
ಹ್ಞೂ ಇಲ್ಲಿ ಮೊದ್ಲು ಮಾಡಕ್ಕೆ ರೊಟ್ಟಿ ಮಾಡೈತಿ.
ಹಾಂ.
ಮತ್ತು ಇಲ್ಲೊಂದು ಗಡ್ಗೆ ಇಟ್ಟಿಯಲ್ಲ.
ನಿನ್ನೆ ಮಾದ್ಲಿ ಮಾಡಿದ್ದಿಲ್ಲ.
ಸಾರಿಗೆ ಅದು.
ಸಾರು ಅನ್ನ ಮಾಡ್ಬೇಕನ ನೋಡ್ರಿ.
ಹ್ಞೂ.
ಪಕ್ಕೀರ್ಗಳಿಗೆ ಅವ್ವ ಈಗ ಗಡ್ಗೆ ಒಳಗನ ಮಾಡಕತ್ತಾಳ. ಮೊಹರಮ್ಗೆ ಏನು ಪಕ್ಕೀರ್ಗಳಿಗೆ ಏನು ಊಟ ಮಾಡಿಸ್ತೀವಲ್ಲ, ಹೊಸ ಗಡಿಗೆ ಒಳಗನ ಅನ್ನ ಸಾರು ಮಾಡಿ ಉಣಿಸ್ಬೇಕು ನೋಡ್ರಿ.
ಹಿಂಗ್ ಕೊಡ್ಬೇಕು.
ಹ್ಞೂ
ನಾ ಕೊಡ್ತೇನೆ ಇವತ್ತು.
ಹ್ಞೂ ನೀನ ಕುಡಿ ಅಂತ.
ಮೊನ್ನೆ ಅದ ಶಾಪಿಂಗ್ ಹೋಗಿದ್ರಲ್ಲ ಸಂತಿಗೆ, ಸೊ ಅವತ್ತು ಈ ಗಡಿಗೆ ಸಂಬಂಧನ ಹೋಗೋದು ನೋಡ್ರಿ ಮೇನ್.
ಮತ್ತ ಮಾಡ್ತಿ?
ಹ್ಞೂ.
ಮತ್ತೆ ಮಾಡ್ತೀನಿ. ನಾಲ್ಕರ ಮಾಡಿ ಅಲ್ಬೇ ಹೊಳೆ?
ಅವ್ ಮಾಡಿ ನಿನ್ನೆ ಇವು ಎಡಿಗೆ.
ನೀನು ಮಾಡಿ ಯಾವಾಗ ಮಾಡಿದಿ?
ನಿನ್ ಮಾಡೀನಿ ಇವು ಎಡಿಗೆ.
ಯಾವಾಗ ಮಾಡಿ ನಾನು ನೋಡ್ಲೇ ಇಲ್ಲಲ್ವೇ ಅವ.
ಹಾಗಾದ್ರೆ ನಿನ್ ಮಾಡಿಟ್ಟಿ ನೋಡೋಣ.
ಹಂಗ ತುರಿದಿಟ್ಟೇನು ಮೊದ್ಲಿ ರೊಟ್ಟಿ.
ಬೆಲ್ಲ ಕುಡ್ಸ್, ಬೆಲ್ಲ ಕುಡ್ಸ್ಬೇಕು. ಏ ಬಿಡ.
ಮಿಕ್ಸಿ ಹಾಕಿದಾನೆ ಏನು ಮಾಡಿದಿ?
ನೀ ತಿಕ್ಕಿನ ಕೇಳಲ್ಲ ನಿನ್ನ ಮಗನ.
ಏ, ಅಕ್ಕಿ ಗಟ್ಟಿ ಆಗ್ತದ.
ಅಲ್ಲ.
ಹ್ಞೂ.
ಗಟ್ಟಿ ಗಟ್ಟಿ ಆಗ್ತದ.
ತೊಂಬ ಇಲ್ಲಿ.
ಅದು ಮಾದೇ ಸಂಗಿ ಕೊಡಲ್ರಿ.
ನೀನ್ ತಿಕ್ಕಿನಿಲ್ಲ?
ಎಲ್ಲಿ ಎಲ್ಲೋಗಿದ್ದೀರಿ ನೀನು?
ಹ?
ತಿಕ್ಕಿನಿಲ್ಲ ನಿನ್ನೆ?
ಹ.
ಕೇಳ ನಿನ್ನ ಮಗ ಒಂದು ತಿಕ್ಕ್ಯಾನ.
ನಾನು ನಾನು ಸ್ವಲ್ಪ ತಿಕ್ಕ್ಯಾನ.
ನೀನು ತಿಕ್ಕಿ
ಹ್ಮ್. ನಾ ಸಣ್ಣ.
ಮಾಡ್ಬೇಕನ್ನಕಂತಿದ್ದೆ, ಯಾವಾಗ ಮಾಡಿದೇನ ನೋಡ್ಲೇ ಇಲ್ಲ ನೋಡು. ನೀನು ಒಬ್ಬಾಗಿ ನೀನಾರ ಇಬ್ರ ಮಾಡಿದ್ರೆ?
ನಾ ಒಬ್ಬಾಕೆ ಮಾಡೀನಿ ನೋಡ.
ಅಜ್ಜಿ, ಅಚ್ಚ ಕಡೆ ಸರಿ.
ಹಿಡಿಬೇಡ ಅದನ್ನ, ಜೇಜಿಗದು.
ಹ್ಞೂ. ಬೇಡ, ಒಬ್ಬಾಕೆ ತಿಕ್ತೀನಿ.
ಇಲ್ಲ.
ಜೇಜಿಗದು.
ಅಲ್ಲಿ ಮರ ಐತಿ ನೋಡ್, ತುಂಬ.
ಎರಡು ರೊಟ್ಟಿ ಮಾಡ್ಬೇಕಿಲ್ಲ ಮತ್ತೆ ಎಡಿಗಾದ್ರ ಏನವ?
ಇದು ನಾಳೆಗೆ ಮತ್ತೆ ಮಾಮ ಹೋಗ್ಬಿಡ್ತಾನೆ ಬಂದವನ. ಇವತ್ತು ಬರ್ತಾನೆ, ನಾಳೆಗೆ ಹೋಗ್ತಾನೆ.
ಹ್ಞೂ.
ಅವ್ರಿಗಿಟ್ ಕಟ್ಟಾಕ ಈಕಿ ನಾಳೆಗೆ ಹೋಗ್ಯಾನ ನಿಂದಿರ್ತಾಳೆ. ಇವ್ರಿಗಿಟ್ ಕಟ್ಟಾಕ ನಮ್ಗೆ ತಿನ್ನಾಕ.
ಆಕೆ ಅಮ್ಮ.
ಹ್ಞೂ.
ಹ್ಞೂ. ನಾವು ಅಂಕರ ಅಚ್ಚಿ ನಡೋದಕ್ಕೆ ನಮಗಂಕರ ಇರಂಗಿಲ್ಲ.
ನಿಮ್ಗೆ ಇರ್ತೈತೇನು ಇದ್ರ ಕಟ್ತೀನಿ.
ಯವ್ವ ನಮ್ಮ ಅಲ್ದೇ ಇರಲ್ಲ ಆಳೆವ.
ಮಾಮ ಅದನ್ನಲ್ಲ. ಹ್ಞೂ.
ಅವನು ಏನು ಇಷ್ಟಪಟ್ಟು ತಿನ್ನಂಗಿಲ್ಲ, ಐತೆ ಅಂತ ತಿಂತಾನ ಒಂದಿಟ್ಟು ಅಷ್ಟ. ಅದು ಗೋಧಿ ಅಡುಗೆ ಆಗತ್ತಲ್ಲ, ಅವನು ತಿನ್ನಂಗಿಲ್ಲ ಹೆಚ್ಚು. ಊಟ ಮಾಡ್ತೀನಿ.
ಮೊಸರು ಕೊಂದಿರ್ತೀನಿ ಅನ್ನ ಇಲ್ಲ ಮತ್ತೆ.
ಇಡ್ಲಿ ಇಡ್ಲಿ ಆಗ್ಯಾವನು ಮಾಡಕ್ ಬಿಡಿ, ಬರಂಗಿಲ್ಲ ಬಿಡ ಅರ್ವಿನ್.
ಇಡ್ಲಿ. ಶೆಫಾಳ ಇಲ್ಲವು ನಿನ್ನೆ ಯಾಕೆ ಬಿಡ ಅಂತಿದ್ದೆ.
ಅಲ್ಲ, ನಮ್ಮಂತರಿಗೆ ಮಾಡಕ್ ಬರಂಗಿಲ್ಲ, ಕೈ ಹರಿತೈತಿ.
ಸರಿ, ನಾ ಇವನ್ ತಗೋತೀನಿ.
ಕೈ ಹರುತೈತಿ ಸರಿ.
ಅದು ಮಾಡಕ್ ಏನು ಬರೋದಿಲ್ಲ ಅರ್ವಿನ್, ಸುಮ್ ಕುಂದ್ರು.
ಹಂಗ ನೋಡಿ ನೀನು.
ಚೂಪ್ ಇರ್ತಾವು, ಕೈ ಹರ್ಕೊಂತ ಮತ್ತೆ ಕೈ ಗಾಯ ಆಗತ್ತೆ.
ತಿಕ್ಬಿಡ್ತೀನಪ್ಪ ನಾನು.
ಶಾಂತಾಬಾಯಿ, ಶಾಂತ ಜಲ್ದಿ ಬಾರವ, ನಿನ್ ಮಗಳು ಅಳಾಕತ್ತಾಳ, ಮಮ್ ತಗೊಂಡ್ ಬಾ. ಹ್ಮ್ ಮಮ್ಮ ಮಮ್ ತರಕ್ ಹೋಗ್ಯಾಳ, ಬರ್ತಾಳ ಮಮ್ಮಿ, ಜಲ್ದಿ ಬಾರವ. ಶಾಂತ ದೌಡ್ ಬಾರ್ಲಿ, ಅಳಕತ್ತಾಳಕ್ಕಿ. ಹ್ಮ್ ಹ್ಮ್ ಮಮ್ಮಿ ಬಿಟ್ಟು ಹೋದ ನಿನ್ನ.
ಬಾ ಇಲ್ಲಿ ಚಿನ್ನು.
ಹ್ಞೂ ಚಿಕ್ಕಮ್ಮ ಅದ ನೋಡಲ್ಲ.
ಬಾ ಇಲ್ಲಿ.
ಬ್ಯಾಡ ಈಗ ಮಮ್ಮಿನ ಬೇಕು, ಹೋಗು.
ಬಾ.
ಹ್ಞೂ ಹೋರಮ್ಮ, ಹೋರು ಹೋರು ಹೋರು. ಹ್ಞೂ ಹ್ಞೂ ಇಲ್ಲಿ ಕುಂದ್ರ ಬಾ, ಇಲ್ಲಿ ಇಲ್ಲಿ ಕುಂದ್ರ ಬಾ.
ಬಿಡಂಗ ಪಾಪ ಇಲ್ಲಿ ನೋಡಿಲ್ಲ ಚಿನ್ನು.
ಪಾಪ ತಗೋಗು ಪಾಪ. ಹ್ಞೂ ಪಾಪ ತಗೋರೇ ಅವ ಕೊಡಲೇ. ಹ್ಞೂ ಅಕ್ಕಿ ಮೊದ್ಲು ಹಾಕತ್ತಾಳ ನೀನು. ಹ್ಞೂ ನೋಲ್ ಬರೇ, ಹೋಲ್ ಬಾ, ಹೋಲ್ ಬಾ. ಹ್ಞೂ ಕುಂದ್ರು ಕುಂದ್ರು, ಹ್ಞೂ ಕುಂದ್ರ.
ಕುಂದ್ರು ಕುಂದ್ರು ತಾ ಕುಂದ್ರು. ಬಾ ಇಲ್ಲಿ ಚಿನ್ನ.
ಕುಂತಾ ಬಿಡು, ಈಗ ಒಟ್ಟು ಸಮಾಧಾನ ಸಾಕಕ್ಕಿ.
ಚೈ ಬಿಡಿ.
ಬಿಟ್ಟು ಹೋಗುವಂಗಿಲ್ಲ ನೋಡವು ಎಲ್ಲಿಗೂ.
ಚೈ ಬಿಡಿ, ಚೈ ಬಿಡಿ.
ಹ್ಞೂ ಬಂದ್ ನೋಡ್ಯವ ನಿಮ್ಮವ್ವ, ಹೋಗು. ಹ್ಞೂ
ಎಲ್ಲಿ ಮುಕ್ಕೋತ ಮುಕ್ಕೋತಾಳ ಆಕಿ.
ಬಂದ್ ನೋಡ್ಯವ ಮಮ್ಮಿ. ಎಲ್ಲರೂ ಓಡೋಗಿದ್ಲು, ದೇಶ ಬಿಟ್ಟೋಗಿದ್ಲನ.
ಹಂಗೆಲ್ಲ ತತ್ತಿದು ಕುದಿಸ್ಕೋಬೇಕಿಲ್ಲ.
ಇವತ್ತು ತಿನ್ಬೋದು ಹಬ್ಬಲ್ಲ.
ತಿನ್ನಕ್ಕಾಗಲ್ಲನ?
ಆಮ್ಲೆಟ್ ಹಾಕೊಂಡ್ ತಿಂತೀನಿ, ಕುದಿಸಿದ್ದು ಹೀಟ್ ಆಗತ್ತೆ ನಂಗೆ.
ಕುದಿಯಕ್ಕೆ ಹಾಕ್ಯಾವ ಈಗ.
ಅಯ್ಯೋ ಇವತ್ತು ನಾನು ನಾಳೆ ನನಗೆ ಇರ್ತೀವಿ, ಹೊಕ್ಕಿವಿ. ತತ್ತಿ ಯಾವಾಗ ಕರ್ಬೇಕವು.
ತಿಂತಾರ. ಅಮ್ಮ ಇರ್ತಾಳ ನಿಂಗೆ.
ಹ್ಞೂ
ಅವ ಅಂತಿಲ್ಲ.
ಹ್ಞೂ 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 ಹಣ್ಣೇನಾರು ತಿನ್ನಿಸಾಕ ಅಪ್ಪಲ್ ರೊಟ್ಟಿ ತಿನ್ನಿಸ್ಬೇಡ, ಕಟ್ಟಿ ರೊಟ್ಟಿ ಅದಾವ.
ನಮ್ಮ ಸುಮಿತ್ರ ತರಬೇಕಿಲ್ಲ ಕೇಳ್ತಾ.
ಯಾಕೆ ಹೇಳಲ್ಲಕ್ಕಿ ಈಗ ಅಲ್ಲೇ ಓದಕ್ಕೆ ತೊಗೊಂಬರ್ಬೇಕಿಲ್ಲ, ಅಲ್ಲೇ ಒಳಗಿದ್ದು ಹಣ್ಣು. ಹಾಂ ಚಿಕ್ಕಿ ಹಚ್ಕೊಂಡೇನ?
ಬೇಡ. ಏನೇ ಸಾಧನ.
ಬುರ್ರ ಬರ್ತಿಲ್ಲ, ಬುರ್ರ ಹೋಗ್ಕಿನೋ ನಾವು. ಹಾಂ
ಚಲ್ ಬಿಡ, ಅದ್ರಾಗಿಲ್ಲ.
ಮಮ್ಮಿ,
ಮಕ್ಳು ಯಾವ ಜೋಪಾನ ಮಾಡ್ಕೊಂಡು
ಏ ಮಮ್ಮಿ, ಮಮ್ಮಿ
ಬುರ್ರ ಬುರ್ರ ಹೋಗ್ಕಿನೋ ಮತ್ತೆ ನಾವು
ಮ್ಯಾಗಿನ ಕತ್ತರಿಸುವ.
ಚಲ್ತಾಳ ಬೇ.
ಛೇ, ಇದ್ರಾಗಿಲ್ಲ.
ಹೊಸ ಹೊಸ ಅಂಗಿ ಹಾಕಕ್ಕೆ ಹೋಗ.
ಹೊಸವ್ ಹಾಕ್ತೀವಿ ನಾವು ಅಂಗಿ, ಹಳೇದು ಹಾಕ್ಬೇಕನ? ಹೊಸವ್ ಹಾಕ್ಬೇಕು.
ತಲೆ ಹರಿಸ್ತಾ ಹೊರಕ್ಕೆ ಹೋಗೋಣ ಕುಂತ್ಲೆ.
ಹ್ಞೂ ಮತ್ತೆ ಹಾಕೋದು ಯಾವಾಗ ಅವ್ರನ್ನ?
ನೀನು ದೊಡ್ಡ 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 ಚಿಂತೆ ಈಗ.
ಅವ್ರನ್ನ ಅಂದ ಚಂದ ನೋಡಿದ ಯಾವಾಗ ಹಾಕಿ ನಾವು? ಹಾಂ, ಬರೀ ಹಳೆ ಹಾಕೊಂಡ ಕುಂತ್ರ.
ನಿಮ್ಮ ಮಮ್ಮಿಗೆ.
ಹಚ್ಚು.
ಈಗ ಇರ್ತದ ಹಾಕಿ ಅವ್ರ ಅಂದದಿಂದ ನೋಡುದು, ದೊಡ್ಡರಾಗಿಂದ ಹಾಕಕ್ ಬರ್ತಾನ.
ದೊಡ್ಡರಾಗಿಂದ ಅವರ ಹಾಕೊಂತಾರ.
ಹ್ಮ್.
ಚಿನ್ನ.
ಮಮ್ಮಿ, ನನಗ ಅದ ಅದ ಹಂಗೆ ಬೇಕು, ನನಗ ಅದ ಹಂಗೆ ಬೇಕು.
ಮಮ್ಮಿ ಮಮ್ಮಿಗೆ ಹಚ್ಚು.
ಬೆಳೀತಿರೋರ್ ಬಗ್ಗೆನ ಅಲ್ವಾ ಜಾಸ್ತಿ ಮಾತಾಡೋದು ಜನ ಅಂಥೇಳಿ ಅವ್ರಾಗ ಅವರೇ ಭ್ರಮೇಲಿ ಇದ್ದಾರಂತಂದು ಅನ್ಸುತ್ತೆ ಮೇ ಬಿ. ಬೆಳೆಯೋದು ಅಂತಂದ್ರೆ ಒಳ್ಳೆ ದಾರಿ ಒಳಗೆ ಬೆಳೆದ್ರೆ ಅದಕ್ಕೊಂದು ಅರ್ಥ ಇರ್ತೈತಿ. ಹಿಂಗೆ ಅಡ್ಡದಾರಿ ಒಳಗೆ ಎಲ್ಲಾರನ್ನೂ ಬೈಕೊಂಡು ವಲ್ಗರ್ ಲ್ಯಾಂಗ್ವೇಜ್ ಒಳಗೆ, ಅದು ಯಪ್ಪ ಲ್ಯಾಂಗ್ವೇಜು ನನಗಂತೂ ನೆನ್ಸ್ಕೊಂಡ್ರೆ ಬೇಜಾರಾಗತ್ತೆ. ಅಷ್ಟು ಕೆಟ್ಟ ಪದಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಾಗ ಬೈತಾರ ಅಂತಂದ್ರೆ ಅವ್ರ ಬುದ್ಧಿ ಎಷ್ಟು ಕೆಳಮಟ್ಟದಲ್ಲಿ ಐತಿ ಅನ್ನೋದು ತಿಳಿತೈತಿ. ಆಲ್ರೆಡಿ ಎಲ್ಲರಿಗೂ ತಿಳಿದೈತಿ ಬಿಡ್ರಿ ಅವ್ರದ್ದು ಎಷ್ಟು ಬುದ್ಧಿ ಕೆಳ ಮಟ್ಟದೊಳಗೆ ಐತಿ ಅಂತೇಳಿ. ಅವ್ರಿಗೆ ಅದು ಏನಂತಾರೆ ಪ್ರೌಡ್ ಫೀಲ್ ಇರೋ ಐತಂತ ಕಾಣುತ್ತೆ ಅವ್ರಿಗೆ, ಅಷ್ಟು ಕೆಟ್ಟ ಪದಗಳಲ್ಲಿ ಬೈದು ನಾನು ಬೆಳೆಯಾಕಂತೀನಿ ಅಂತೇಳಿ. ಎರಡು ದಾರಿ ಅದಾವ, ಒಂದು ಒಳ್ಳೆ ದಾರಿ, ಒಂದು ಕೆಟ್ಟ ದಾರಿ. ಆಕಿ ನಡಿಯಾಕಂತಿರೋದು ಕೆಟ್ಟ ದಾರಿ ಒಳಗೆ ಎಲ್ಲಾರನ್ನೂ ಬೈಕೊಂಡು ಬೆಳ್ಯಾಕಂತಾರ. ಅದ ಅನ್ಸುತ್ತವ ಆಕಿನ ಪ್ರಕಾರ ಬೆಳೆಯೋದು ಅಂತಂದ್ರ. ಜನ ಕೆಟ್ಟದ್ ಮಾಡ್ದಾಗನು ಅವ್ರ ಬಗ್ಗೆ ಮಾತಾಡ್ತಿರ್ತಾರ, ಕೆಟ್ಟದ್ ಮಾಡ್ದವ್ರ ಬಗ್ಗೆ, ಒಳ್ಳೇದ್ ಮಾಡ್ದವ್ರ ಬಗ್ಗೆನೂ ಮಾತಾಡ್ತಿರ್ತಾರ. ಈಗ ಆಕಿ ಕೆಟ್ಟದ್ ಮಾಡಾಕತ್ತಾಳ, ಅದು ಆಕಿ ಭ್ರಮೆ ಒಳಗದ, ನಾನು ಬೆಳ್ಯಾಕಂತೀನಿ ಒಳ್ಳೆ ದಾರಿ ಒಳಗದೀನಿ ಅಂತೇಳಿ. ಆಕಿ ಒಟ್ಟದ ಅರಿವೇ ಬರವಲ್ದು, ಆಕಿ ಮಾಡಿರೋ ತಪ್ಪು. ದೇವ್ರಂತ ಮಕ್ಕಳಿಗೆ ಶಾಪ ಹಾಕ್ಯಾಳ, ದೇವ್ರ ಸಮಾನ ಮಕ್ಕಳು ಅಂತಂದ್ರ ಅದನ್ನಂಕರ ದೇವ್ರು ಎಂದೂ ಮೆಚ್ಚಂಗಿಲ್ಲ. ಮೇನ್ ಆಕಿಗೆ ನನಗೆ ಜಗಳ ಬಂದಿದ್ದು ಸೀರೆ ವಿಷಯ. ಸೀರೆ ವಿಷಯ ಬಂದ್ಬಿಟ್ಟು ಬೇರೆ ಎಲ್ಲ ಮಾತಾಡಕಂತಾಳ. ಇನ್ನೊಂದು ಅತಿರೇಕಕ್ಕೆ ಹೋಗ್ಬಿಟ್ಟಾಳ. ನಮ್ಮ ಉತ್ತರ ಕರ್ನಾಟಕದ ರಗಡ್ ಬಂದು ತೋರಿಸ್ರಿ ಅಂತಂದು ಹೇಳ, ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ. ಯಾಕೆ ಕಂಪ್ಲೇಂಟ್ ಇಲ್ಲ, ಮಣ್ಣು ಇಲ್ಲ, ಸುಮ್ಮನೆ ಎಲ್ಲ ಬಿಲ್ಡಪ್ಪು. ನಮ್ಮ ಉತ್ತರ ಕರ್ನಾಟಕದ ಮಂದಿ ಸುದ್ದಿಗೆ ಬರಬಾರ್ದಿತ್ತು ರಗಡ್ ಗಿಗಡ್ ಅಂತ ಅಂದ್ಕೊಂಡು. ಅದು ಅಂಕರ್ ಭಾಳ ದೊಡ್ಡ ತಪ್ಪು ಮಾಡ್ಯಾಳ ಆಕಿ. ಐತಕಿ ಮುಂದೆ ಕಾದೈತಕಿಗೆ. ಸೊ ಆಕಿನಂಕರ್ ಸುಮ್ಮನೆ ಬಿಡಂಗಿಲ್ಲ ನಾನು. ಸಾರಿ ವಿಡಿಯೋ ಯಾರು ಹಾಕ್ತಾರ ನೋಡ್ರಿ, ಸೋಮವಾರ ತನಕ ಕಾಯ್ರಿ ಅಂತಂದಾಳ. ಯಾರು ಸಾರಿ ವಿಡಿಯೋ ಹಾಕ್ತಾರ ನೋಡ್ರಿ, ಹಾಕ್ಲಿಲ್ಲ ಅಂತಂದ್ರೆ ಮುಂದೆ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಆಕಿನ ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ಬೇಕು ಅಲ್ಲಿ ಕರ್ಕೊಂಡೋಗಿ ನಿಲ್ಸೇ ನಿಲ್ಲಿಸ್ತೀನಿ. ಆಕಿನಂಕರ್ ಸುಮ್ಮನೆ ಬಿಡಂಗಿಲ್ಲ, ಫೇಸ್ ಮಾಡಕ್ಕೆ ರೆಡಿ ಆಗಿರು. ಭಾಳ ಅತಿಯಾಗಿ ಮಾತಾಡಿ ನಮ್ಮ ಮಕ್ಕಳ ಸುದ್ದಿಗೆ ಬಂದು, ಗಂಡನ ಸುದ್ದಿಗೆ ಬಂದು, ಫ್ಯಾಮ್ಲಿ ಸುದ್ದಿ, ಭಾಷೆ ಮತ್ತು ನಮ್ಮ ಉತ್ತರ ಕರ್ನಾಟಕದ್ದು ಹಾಂ ಏನ್ ನಿಂದು ಮಾತಾಡೋದು, ನೀ ಮಾತಾಡಕಂತಿರೋದು ಎಷ್ಟು ಸರಿ ಐತಿ, ಎಷ್ಟು ತಪ್ಪೈತಿ ಅಂತೇಳಿ ಒಂದು ಸ್ವಲ್ಪ ನೀ ಮಾಡಿರೋ ವಿಡಿಯೋನ ನೀನು ಒಂದ್ಸಲ ಒಂದ್ಸಲ ಕುಂತು ನೋಡು, ಅಂದ್ರೆ ನಿನಗೆ ಆಗರ ಸ್ವಲ್ಪ ಬುದ್ಧಿ ಬರ್ತೈತನ. ಸಂಸ್ಕಾರ ಕರ್ಮ ಗಿರ್ಮ ಅಂತೇಳಿ ದೊಡ್ಡ ದೊಡ್ಡ ಮಾತು ಬೇರೆ ಹೇಳೋದು. ಸಂಸ್ಕಾರ ಅನ್ನೋದು ಅವ್ರ ಮಾತ್ನಾಗ ತಿಳಿದೈತ್ ಬಿಡ್ರಿ ಅಂತ ಸಂಸ್ಕಾರ ಐತಿ ಅಂತೇಳಿ. ಇನ್ನು ಕರ್ಮ ಅನ್ನೋದು ಒಂದಿನದ ಮಾತಲ್ಲದು, ಒಂದಿನದ್ದು ಎರಡು ದಿನದ್ದು, ಇನ್ನು ಜೀವನ ಭಾಳ ದೊಡ್ಡದೈತಿ. ಆ್ಯಂಡ್ ಇನ್ನೊಂದೇನಂದ್ರೆ ಆಕಿನೂ ಶಾಪಿಂಗ್ ಮಾಡ್ತಾಳ, ಶಾಪಿಂಗ್ ಮಾಡ್ಕೊಂಬಂದು ಅದ್ರದ್ದು ರಿವ್ಯೂಸ್ ಕೊಡ್ತಾಳ, ಚಲೋ ಅದಾವ ಚಲೋ ಇಲ್ಲ ಅಂತೇಳಿ. ಸೇಮ್ ನಾನು ಹಂಗೆ ರಿವ್ಯೂ ಕೊಟ್ಟಿನಿ. ಆಕಿನ ಕಡೆ ಶಾಪಿಂಗ್ ಮಾಡಿದೆ, ನನಗೆ ಸೀರೆ ಚಂದ ಐತೆ ಅಂತ ಅನಿಸ್ತು, ಚಂದ ಐತೆ ಅಂತ ಹೇಳಿ ಆ ದುಡ್ಡಿಗೆ ತಕ್ಕಂಗೆ ವರ್ತ್ ಅಂತ ನನಗೆ ಅನಿಸ್ಲಿಲ್ಲ, ಅದು ವರ್ತ್ ಇಲ್ಲ ಅಂತಂದು ಹೇಳಿನಿ. ವಿಡಿಯೋ ಒಳಗೆ ರಿವ್ಯೂ ಕೊಟ್ಟಿನಿ. ಅಷ್ಟು ಬಿಟ್ರೆ ನನ್ನ ಕಡೆಯಿಂದ ಏನಾಗಿಲ್ಲ. ಅವರ ಇನ್ನೂ ನಾವು ಸಾಮಾನ್ಯದವ್ರು ಹಂಗೆ ಹಿಂಗೆ ಅಂತಂದು ಹೇಳಿ ಹೇಳ್ಕ್ಯಾಟ ಹೇಳಿಲ್ಲ ಅಂತಂದು ಅದ ಒಂದ ಶಬ್ದ ಇಟ್ಕೊಂಡು ಹೆಂಗ್ ಬೇಕು ಹಂಗೆ ವಲ್ಗರ್ ಲ್ಯಾಂಗ್ವೇಜ್ ಒಳಗೆ ಮಾತಾಡಿದ್ರು.
ಅವತ್ತೇನು ವಿಡಿಯೋ ಹಾಕಿರಲ್ಲ, ಅವತ್ತ ಲಾಸ್ಟ್ ನಮ್ಗೆ ಫೋನ್ ಮಾಡಿದ್ದು ಮತ್ತು ನನಗೆ ವಾಟ್ಸಪ್ನಾಗ ವಾಯ್ಸ್ ಮೆಸೇಜ್ ಕಳಿಸಿದ್ದು. ಅದ್ರಾಗ ವಾಯ್ಸ್ ಮೆಸೇಜ್ನಾಗೂ ಧಮಕಿ ಹಾಕ್ಯಾರ. ಸೊ ಇದೆಲ್ಲ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ. ಆಕಿ ಹಂಗೆ ಇವಾಗ ರಿವ್ಯೂ ಕೊಡ್ ಕೊಡ್ತಿರ್ತಾಳಲ್ಲ, ನಾನು ಹಂಗೆ ಸೇಮ್ ರಿವ್ಯೂ ಕೊಟ್ಟಿನಿ. ನಾವು ಕ್ವಾಲಿಟಿ ಎಲ್ಲ ನೋಡಪ್ಪ ನಾವು ಚೆಕ್ ಮಾಡಿ ತೊಗೊಂಬರೋದು ಅಂತೇಳಿ. ಸೊ ಅಕ್ಕಿ ಹಂಗ ಕ್ವಾಲಿಟಿ ನೋಡಿ ಎಲ್ಲ ಚೆಕ್ ಮಾಡ್ಕೊಂಡು ತೊಗೊಂಬರ್ತಾಳ. ನಾವು ಹೋದವ್ರನ್ನ ಹಂಗ ಎಲ್ಲರೂ ಪ್ರತಿಯೊಬ್ಬರು ಕ್ವಾಲಿಟಿ ನೋಡಿ ಚೆಕ್ ಮಾಡೋದು, ಚೆಕ್ ಮಾಡಿ ತೊಗೊಂಬರೋದು. ತಾವು ಒಬ್ಬಕ್ಕೆ ಚೆಕ್ ಮಾಡಿ ತೊಗೊಂಬರ್ತಾಳ ಅಂತ ಅನ್ಕೊಂಡ್ಬಿಟ್ಟಾಳ. ಸೊ ನನ್ನ ರಿವ್ಯೂನ ನಾನು ಕೊಟ್ಟಿನಿ, ಅದನ್ನ ಒಪ್ಕೊಳಕ್ ರೆಡಿನೇ ಇಲ್ಲ. ಹೆಚ್ಚು ಹೇಳ್ಬೇಕು ಅಂತಂದ್ರೆ ನಾನು ಸೀರೆ ಅದ್ರ ಲೆಂತ್ ಕಮ್ಮಿ ಐತೆ, ಅದು ಒಂದು ರೀಸನ್ ಅವ್ರು ಕೊಟ್ಟಿನ ಒಂದು ಹೊರತು ಬಿಟ್ಟು ಸೀರೆ ಕಲರ್ ಚಲೋ ಇಲ್ಲ, ಇದು ಡ್ಯಾಮೇಜ್ ಆಗೈತಿ, ಹಂಗಾಗೈತಿ, ಹಿಂಗಾಗೈತಿ, ಚಲೋ ಇಲ್ಲ, ಹಿಂಗೇನಾರ ರೀಸನ್ ಕೊಟ್ಟಿನ. ಲೆಂತ್ ಒಂದು ಬಿಟ್ಟು ನಾನು ಇನ್ನು ಉಳಿದೆಲ್ಲ ಕಾಂಪ್ರಮೈಸ್ ಆಗಿನ ಹೋಗ್ಲಿ ಬಿಡು ತೊಗೊಂಡಿನಿ, ಏನ್ ಮಾಡೋದು ಮಾಡಕ್ ಬರ್ತೈತಿ ಈಗ, ನಂಗೆ ಲೆಂತ್ ಅದೊಂದು ಇದಾಗೈತಲ್ಲ ಅಂತ ಅದು ಒಂದು ರೀಸನ್ ಕೊಟ್ಟಿನ, ಒಟ್ಟು ಅರ್ಥ ಮಾಡ್ಕೊಳಕ ರೆಡಿ ಇಲ್ಲ. ನಾನು ಸೆಲ್ಲರ್ ಜೊತೆ ಯಾವ ರೀತಿ ಮಾತಾಡ್ಬೇಕು ಅದೇ ರೀತಿನ ಮಾತಾಡೀನಿ. ಬಟ್ ಅವರು ಒಬ್ರು ಕಸ್ಟಮರ್ ಜೊತೆ ಯಾವ ರೀತಿ ತಾಳ್ಮೆಯಿಂದ ಮಾತಾಡ್ಬೇಕು ಒಟ್ಟ ತಾಳ್ಮೆ ಅನ್ನೋದನ್ನ ಇಲ್ಲ, ಮಿತಿ ಮೀರಿ ಮಾತಾಡ್ಯಾರ. ಸೊ ಅದು ಅಂಕರ ನನ್ಗ ಬಾಳ ಮನ್ಸಿಗೆ ಹರ್ಟ್ ಆಗೈತಿ. ಹೆಚ್ಚು ಹೇಳ್ಬೇಕು ಅಂತಂದ್ರ ಕಸ್ಟಮರ್ಗಿಂತ ಸೆಲ್ಲರ್ಸ್ಗಿನ ಬಾಳ ತಾಳ್ಮೆ ಇರ್ಬೇಕು. ಆ ತಾಳ್ಮೆ ಅವ್ರಿಗೆ ಒಂದ್ ಪರ್ಸೆಂಟ್ ಅಷ್ಟು ಸಹ ಇಲ್ಲ. ಸೊ ನಾನಂಕರ ವಿಡಿಯೋಸ್ ರಿವ್ಯೂ ಒಳಗಾಗಿರ್ಬೋದು, ಕಾಲಿಂಗ್ ಒಳಗಾಗಿರ್ಬೋದು, ವಾಟ್ಸಪ್ ಮೆಸೇಜ್ನಾಗ ಆಗಿರ್ಬೋದು, ಎಲ್ಲೂನು ಅವ್ರಿಗೆ ಒಂದ್ ಸ್ವಲ್ಪನೂ ತಪ್ಪಾಗಿ ಮಾತಾಡಿಲ್ಲ, ಅವ್ರಂಗ ಬಿಹೇವ್ ಮಾಡಿಲ್ಲ, ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿಲ್ಲ. ಸೊ ನಾನು ಅಷ್ಟು ತಾಳ್ಮೆಯಿಂದ ನೀಟಾಗಿ ಎಲ್ಲ ನಯವಿನಯದಿಂದ ಮಾತಾಡೀನಿ ಅಂತಂದ್ಮ್ಯಾಗ ಅವ್ರ ಕಡೆನೂ ಅದೇ ರೀತಿ ರೆಸ್ಪಾನ್ಸ್ ಬರ್ಬೇಕಲ್ವಾ ಫ್ರೆಂಡ್ಸ್. ಆ ಒಂದೊಂದ್ ಜೊತೆ ಮಾತಾಡ್ಬೇಕಾದ್ರೂ ನಾನು ರೆಸ್ಪೆಕ್ಟ್ ಇಂದ ಅಣ್ಣ ಅಂತ ಹೇಳಿನ ಮಾತಾಡೀನಿ ಮತ್ತು ಫೋನ್ ಕಾಲ್ನಾಗೆಲ್ಲ. ಆದ್ರೂ ಅವ್ರಿಗೆ ಅದು ಆ ರೆಸ್ಪೆಕ್ಟ್ ಒಂದ್ ಸ್ವಲ್ಪನೂ ಅರ್ಥ ಆಗ್ಲಿಲ್ಲ ನನಗೆ. ವಿಡಿಯೋ ಒಳಗೆ ಅವಳು ಇವಳು ಅಂತಂದು ಭಾಳ ಬೇಜಾರಾಗುವಂಗ್ ಮಾತಾಡ್ಯಾರ. ಒಂದ್ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ರೆಸ್ಪೆಕ್ಟ್ ಇಂದ ಮಾತಾಡ್ಬೇಕು, ಆ ರೆಸ್ಪೆಕ್ಟ್ ಅನ್ನೋದು ಇಬ್ರು ಗಂಡ ಹೆಂಡತಿಗೆ ಇಲ್ಲ ಇಲ್ಲ ಬಿಡ್ರಿ, ಇಬ್ರು ಅವರೇ ಆಗ್ಯಾರ ಅವರು. ಸ್ಯಾರಿ ರಿಟರ್ನ್ ತಗೊಳಕ್ ಒಪ್ಕೊಂಡಿನ ಮ್ಯಾಗ ನಾನು ವಿಡಿಯೋ ಡಿಲೀಟ್ ಮಾಡಿದೆ, ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಆಯ್ತು. ಮತ್ತೆ ಯಾಕೆ ಅವ್ರು ಕಂಟಿನ್ಯೂ ಮಾಡ್ಬೇಕು ಅಂತ ನಂಗೆ ಅದ ಸಿಟ್ಟು ಬಂದಿದ್ದು. ವಿಡಿಯೋದಾಗ ಅದು ಸುಳ್ಳು ಸುದ್ದಿ ಹಬ್ಸಕತ್ತಾಳ, ಹಂಗ ಹಿಂಗ ಮನೆಯವರು ಕೂತ್ಕೊಂಡು ಮಾಡಕ್ ಬರೋ ಕೆಲಸ ಎಲ್ಲ ಕಷ್ಟಪಟ್ಟು ದುಡ್ಡಿ ಹಂಗ ಹಿಂಗ ಅಂತ ವಿಡಿಯೋ ಹಾಕಿದ್ಲು. ನಾನೊಂದು ಕ್ಲಾರಿಟಿ ವಿಡಿಯೋ ಹಾಕಿದ್ದೆ ಒಂದ್ ಬಿಟ್ರ ಬೇರೆ ಏನೂ ಮಾಡಿಲ್ಲ. ಮತ್ತಕಿ ನನಗ ಸುಳ್ಳು ಗಿಳ್ಳು ಹಂಗ ಹಿಂಗ ಅಂತಂದ್ ಹೇಳಿದ್ರ ನಾನು ಅದು ಕ್ಲಾರಿಟಿ ಕೊಡಬೇಕಾಗತ್ತ. ಆ ನಾನು ನೋಡ್ಕೊಂಡ್ ಸುಮ್ ಕುಂದ್ರಕ್ ಆಗಂಗಿಲ್ಲ. ಆಕಿ ಯಾವಾಗ ವಲ್ಗರ್ ಲ್ಯಾಂಗ್ವೇಜ್ ಒಳಗ ಬಾಳ ಕೆಟ್ಟ ಕೆಟ್ಟದಾಗಿ ಬೈದು ವಿಡಿಯೋ ಹಾಕಿದ್ಲು, ಅವತ್ತ ಡಿಲೀಟ್ ಮಾಡಿರೋ ಅಂತ ಮತ್ತೆ ಹೊಳ್ಳಿ ಹಾಕಿನಿ. ಸೊ ನನಗೂ ಸಹಿಸ್ಕೊಳಕ್ ಆಗ್ಲಿಲ್ಲ. ಅವ್ರು ವಿಡಿಯೋ ಡಿಲೀಟ್ ಮಾಡಿಸಿ ಹಿಂಗೆಲ್ಲ ನನಗ ಇಷ್ಟೊಂದು ವಲ್ಗರ್ ವಲ್ಗರ್ ಆಗಿ ಬೈದು ವಿಡಿಯೋ ಮಾಡಿ ಹಾಕ್ತಾರ ಅಂತಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ ಅಂತಂದು ನಾನು ಡಿಲೀಟ್ ಮಾಡಿರೋಂಥ ವಿಡಿಯೋ ಮತ್ತೆ ಅವತ್ತ ಕುಂತ್ ಹಾಕಿನಿ. ಸೊ ನೀವು ಎಲ್ಲರೂ ನೋಡಿರ್ಬೋದು, ಅದ್ರೊಳಗೆ ಅನ್ಬಾಕ್ಸಿಂಗ್ ವಿಡಿಯೋ ಐತಿ ನೋಡ್ರಿ. ನೀವು ವ್ಯೂವರ್ಸ್ ಕೆಲವ್ರು ಹೇಳ್ತೀರಿ ಡೈಲಿ ಅದ ಟಾಪಿಕ್ ಅಂತೇಳಿ. ನಾನು ಪ್ರೆಸೆಂಟ್ ನನ್ನ ಲೈಫ್ ಒಳಗೆ ಇದ್ದ ಇವಾಗ ಟಾಪಿಕ್ ಇರೋದ್ರಿಂದ ನಾನು ಇದನ್ನ ಮಾತಾಡ್ಬೇಕಾಗತ್ತೆ, ಇದು ಬಿಟ್ಟು ಬೇರೆ ಮಾತಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.